ಭಾರತದ ಒಟ್ಟಾರೆ ಒಂಬತ್ತು ರಾಜ್ಯಗಳು ಸೇರಿ ಹಿಂದಿ ಭಾಷೆಗೆ ಹನ್ನೆರಡು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಆದರೆ ನಮ್ಮ ಕರ್ನಾಟಕದ ಒಂದೇ ರಾಜ್ಯಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಅದರಲ್ಲಿ ಮೊದಲನೆಯದಾಗಿ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ದೊರಕಿದೆ. ಎರಡನೆಯದಾಗಿ ದಾರಾ ಬೇಂದ್ರೆಯವರ ನಾಕುತಂತಿ ಎಂಬ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೊರಕಿದೆ. ಮೂರನೆಯದಾಗಿ ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು ಎಂಬ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದೊರಕಿದೆ. ನಾಲ್ಕನೆಯದಾಗಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಚಿಕ್ಕ ವೀರ ರಾಜೇಂದ್ರ ಎಂಬ ಕೃತಿಗೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ದೊರಕಿದೆ. ಐದನೆಯದಾಗಿ ವಿ ಕೆ ಗೋಕಾಕ್ ಅವರ ಭಾರತ ಸಿಂಧು ರಶ್ಮಿ ಎಂಬ ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದೊರಕಿದೆ. ಆರನೆಯದಾಗಿ you are Ananthamurthy ಅವರ ಕನ್ನಡ ಸಮಗ್ರ ಸಾಹಿತ್ಯ ಕೊಡುಗೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ದೊರಕಿದೆ. ಏಳನೆಯದಾಗಿ ಗಿರೀಶ್ ಕಾರ್ನಾಡ್ ಅವರ ಕನ್ನಡ ಸಮಗ್ರ ಸಾಹಿತ್ಯ ಕೊಡುಗೆಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೊರಕಿದೆ. ಕೊನೆಯದಾಗಿ ಚಂದ್ರಶೇಖರ ಕಂಬಾರ್ ಅವರಿಗೆ ಅವರ ಕನ್ನಡ ಸಮಗ್ರ ಸಾಹಿತ್ಯ ಕೊಡುಗೆಗೆ ಎರಡ್ ಸಾವಿರದ ಹತ್ತರಲ್ಲಿ ದೊರಕಿದೆ. ಈ ರೀಲ್ನ ಹೆಚ್ಚಾಗಿ ಶೇರ್ ಮಾಡಿ ಹಾಗೂ ನಮ್ಮ ಸಾಹಿತ್ಯದ ಸಾಧನೆಯನ್ನು ಸಾರಿ ಸಾರಿ ಹೇಳಿ. ಇದೇ ರೀತಿ ಇನ್ನೂ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ಫಾಲೋ ಮಾಡಿ ಗೋ ಕನ್ನಡಿಗ.